ಓಂ ಶ್ರೀ ಗುರುವೇ ನಮಃ. Anandasutra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ಈ ಒಂದು ಮೇ 26ನೇ ತಾರೀಕು 2025ನೇ ಸೋಮವಾರದಂದು ಅಮಾವಾಸ್ಯೆ ಬಂದಿರುತ್ತೆ. ಸಮಯ ಮಧ್ಯಾಹ್ನ 12:11 ಶುರುವಾಗಿ ಮಾರನೇ ದಿನ ಮಂಗಳವಾರ 27ನೇ ತಾರೀಕು ಬೆಳಗ್ಗೆ 8:30ವರೆಗೆ ಈ ಒಂದು ಅಮಾವಾಸ್ಯೆ ಇರುತ್ತೆ. ಸೋಮವಾರ ಬಂದಿರುವ ಕಾರಣ ಇದನ್ನು ಸೋಮವತಿ ಅಮಾವಾಸ್ಯೆ ಅಂತ ಕರಿತೀವಿ. ಇದು ಬಹಳ ಶ್ರೇಷ್ಠವಾದಂತಹ ಅಮಾವಾಸ್ಯೆ ಆಗಿರುತ್ತೆ. ಶಿವನಿಗೆ ಪ್ರಿಯವಾದ ದಿನ ಹೌದು, ಶಿವನ ಒಂದು ವಾರ ಹೌದು, ಶಿವನ ಆರಾಧಕರಿಗೆ ಇದು ಉತ್ತಮ ಫಲವನ್ನು ನೀಡುತ್ತೆ. ಈ ಒಂದು ದಿನ ನಾವು ಹೇಳುವಂತಹ ಈ ಒಂದು ಪರಿಹಾರ ಮಾಡಿಕೊಳ್ಳಿ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಜಪಿಸಬೇಕಾಗತ್ತೆ. ನಿಮ್ಮ ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ಕೆಂಪು ವಸ್ತ್ರದ ಹಾಸನವನ್ನು ಹಾಸ್ಕೊಂಡು, ಹಾಗೆ ಕೆಂಪು ವಸ್ತ್ರದ ಇನ್ನೂ ಒಂದು ಹಾಸನದ ಮೇಲೆ, ಅಂದರೆ ಇನ್ನೂ ಒಂದು ಕೆಂಪು ವಸ್ತ್ರದ ಮೇಲೆಗಡೆ ನಿಮ್ಮ ಮನೆಯಲ್ಲಿ ಕೃಷ್ಣಮೂರ್ತಿ ಏನಾದರೂ ಇದ್ದರೆ ಆ ಒಂದು ವಿಗ್ರಹವನ್ನು ಆ ಕೆಂಪು ವಸ್ತ್ರದ ಮೇಲೆ ಇರಿಸಿ ಒಂದು ಸಣ್ಣ ಬಟ್ಲು ತಗೊಳ್ಳಿ, ಒಂದು ಸ್ವಲ್ಪ ಕುಂಕುಮವನ್ನು ತಗೊಳ್ಳಿ, ಕೆಂಪು ಕುಂಕುಮ ಆಗಿರಲಿ. ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಮಂತ್ರವನ್ನು ಓಂ ಕ್ಲೀಂ ಕೃಷ್ಣಾಯ ನಮಃ, ಈ ಒಂದು ಮಂತ್ರವನ್ನು ನೀವು 108 ಬಾರಿ ಜಪಿಸಿ. ಅಂದರೆ ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ನಿಮ್ಮೆಲ್ಲ ನಾರ್ಮಲ್ ಪೂಜೆ ರೀತಿ ಎಲ್ಲ ಮುಗಿಸ್ಕೊಂಡು ಈ ಒಂದು ಮಂತ್ರವನ್ನು ಹೇಳ್ತಾ ಕುಂಕುಮವನ್ನು ಒಂದೊಂದು ಸಾರಿ ಹೇಳಬೇಕಾದ್ರೆ ನಿಮ್ಮ ಕೈಯಲ್ಲಿ ಸ್ವಲ್ಪ ಕುಂಕುಮವನ್ನು ತೆಗೆದುಕೊಂಡು ಆ ಬಟ್ಲು ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಅರ್ಚನೆ ಮಾಡೋ ರೀತಿಯಾಗಿ ನೀವು ಹಾಕಬೇಕು. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ ಪ್ರತಿಯೊಂದು ಸತಿ ಹೇಳುವಾಗಲೂ ಕುಂಕುಮವನ್ನು ನೀವು ತಗೊಂಡು ಸ್ವಲ್ಪ ಆ ಬಟ್ಲಿಗೆ ಹಾಕ್ಕೊಳ್ಳಿ. ಈ ಒಂದು ಕುಂಕುಮವನ್ನು ನೀವು ದಿನನಿತ್ಯ ನಿಮ್ಮ ಹಣೆಯಲ್ಲಿ ಮಧ್ಯಭಾಗದಲ್ಲಿ ಇಟ್ಕೊತ ಬನ್ನಿ. ಈ ಒಂದು ಕುಂಕುಮವನ್ನು ಧರಿಸುವುದರಿಂದ, ಬಳಸುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಸಂಕಲ್ಪ ಮಾಡ್ಕೋಬೋದು. ಏನಾದರೂ ವಿಶಸ್ ಇದ್ದರೆ, ನಿಮಗೆ ನಿಂತೋಗಿರೋ ಕೆಲಸಗಳೇನಾದರೂ ಇದ್ದರೆ ಆಗೋ ಹಾಗೆ ನೀವು ಸಂಕಲ್ಪ ಮಾಡ್ಕೋಬೋದು. ನಿಮ್ಮ ಜೀವನದಲ್ಲಿ ಖುಷಿಯನ್ನು ತಂದುಕೊಡುತ್ತೆ, ಶಾಂತಿಯನ್ನು ನೋಡ್ತೀರಾ, ಅಂದ್ಕೊಂಡೇ ಇರುವಂತಹ ಕೆಲಸಗಳೆಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮಂತೆ ನಿಮ್ಮ ಜನರು ನಿಮ್ಮನ್ನು ಒಪ್ಪುತ್ತಾರೆ. ನೀವು ಅಂದ್ಕೊಂಡಿರೋ ಹಾಗೆ ಅವರು ನಿಮ್ಮ ರೀತಿ ಖುಷಿ ಖುಷಿಯಾಗಿ ಒಂದು ಹೊಂದಾಣಿಕೆಯ ಜೀವನವನ್ನು ನಿಮಗೆ ನಡೆಸ್ಕೊಡ್ತಾರೆ. ಈ ಒಂದು ದಿನ ಮುಖ್ಯವಾಗಿ ನೀವು ಮಕ್ಕಳೇನಾದರೂ ಮನೆಯಲ್ಲಿದ್ದರೆ ಅವರಿಗೆ ದೃಷ್ಟಿಯನ್ನು ತೆಗೆಯಬಹುದು. ಯಾವುದೇ ಕೆಟ್ಟ ಒಂದು ಎನರ್ಜಿನ ತೆಗೆಯೋದಕ್ಕೆ ಅಮಾವಾಸ್ಯೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಈ ಒಂದು ದಿನ ಶಕ್ತಿಶಾಲಿಯಾಗಿರುತ್ತೆ ಕೆಟ್ಟ ಒಂದು ಎನರ್ಜಿಯನ್ನು ತೆಗೆದು ದೂರ ಹಾಕೋದಕ್ಕೆ. ಹಾಗೆ ಇನ್ನೂ ಒಂದು ರೆಮಿಡಿ ಏನು ಅಂದರೆ, ನೀವು ಇನ್ನೂ ಒಂದು ಪರಿಹಾರ ಏನು ಮಾಡ್ಕೋಬೋದು ಅಂದರೆ, ನಿಮ್ಮ ಮನೇಲಿ ತುಳಸಿ ಗಿಡ ಏನಾದರೂ ಇತ್ತು ಅಂದರೆ, ಇಲ್ಲ ಅಂದರೆ ತೊಗೊಂಡು ಬಂದು ನೀವು ಪೂಜೆ ಮಾಡೋದ್ರಿಂದ ಉತ್ತಮ ಪ್ರತಿಫಲವನ್ನು ಕಾಣ್ತೀರಾ. ತುಳಸಿ ಗಿಡ ಇರುವಂಥವರು ತುಳಸಿ ಪೂಜೆ ಮಾಡಿಬಿಟ್ಟು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಬೆಸ ಸಂಖ್ಯೆಯಲ್ಲಿ ನೀವು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಕೆಲವರು ಹೆಂಗಸರು ಮಾತ್ರ ಮಾಡ್ತಾರೆ, ಗಂಡ್ಮಕ್ಳು ಮಾಡೋ ಹಾಗಿಲ್ಲ ಅಂತೆಲ್ಲ ಹೇಳ್ತಾರೆ ಅಂತ ಅಂದ್ಕೊಂಡಿರ್ತಾರೆ ಕೆಲವರು.
ಹಾಗೇನಿಲ್ಲ, ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ ನೀವು ಸ್ವತಃ ಮಾಡೋದ್ರಿಂದ ನಿಮಗೆ ಶುಭ ಫಲವನ್ನು ನೀವು ತಂದುಕೊಳ್ತೀರಾ. ಈಗ ನಿಮ್ಮ ಹೊಟ್ಟೆ ಹಸಿವಿಗೆ ನೀವೇ ಅಲ್ವಾ ಊಟ ಮಾಡಬೇಕು, ಇದು ಹಾಗೆ, ಇದು ಸಹ ಅದೇ ರೀತಿ ಆಗಿರುತ್ತೆ. ತುಳಸಿ ಗಿಡಕ್ಕೆ 5 ಅಥವಾ 9 ಅಥವಾ 11, 21 ಈ ರೀತಿಯಾಗಿ ನೀವು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಅಖಂಡ ಧನಲಾಭವನ್ನು ನೋಡ್ತೀರಾ. ಆದಷ್ಟು ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಒಂದು ಕೆಲಸದ ಜಾಗಗಳಲ್ಲಿ, ಬಿಸ್ನೆಸ್ ಸ್ಥಳಗಳಲ್ಲಿ, ನಿಮ್ಮ ಒಂದು ಕಮ್ಯುನಿಕೇಷನಲ್ಲಿ ನೀವು ಶಾಂತಿಯುತವಾದ ಒಂದು ವಾತಾವರಣವನ್ನು ಬೆಳೆಸ್ಕೊಳ್ಳಿ. ಯಾವುದೇ ರೀತಿ ಮನಸ್ತಾಪಗಳು, ಗಲಾಟೆಗಳನ್ನು ನೀವು ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಈ ಒಂದು ದಿನ ಅತಿ ಮುಖ್ಯವಾಗಿ ಅನ್ನದಾನ ಮಾಡುವುದರಿಂದ ನಿಮಗೆಲ್ಲಿಲ್ಲದ ಒಂದು ಕರ್ಮಗಳು ಕಳೆದು ಹೋಗಿ ಪುಣ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಏನೇ ತಪ್ಪು ಮಾಡಿದ್ರೂ ನೀವು 4 ಜನಕ್ಕೆ ಅನ್ನ ಹಾಕೋದ್ರಿಂದ, ಹಸಿದವ್ರಿಗೆ ಅನ್ನ ನೀಡೋದ್ರಿಂದ, ಅವರು ಹೊಟ್ಟೆ ತುಂಬಿಸೋದ್ರಿಂದ ನಿಮ್ಮ ಒಂದು ಕರ್ಮಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಇದು ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಪ್ರಿಯವಾಗಿರುವಂತಹ ಬಿಲ್ವಪತ್ರಗಳನ್ನು ಉಪಯೋಗಿಸಿ ನೀವು ಪೂಜಾ ಕೈಂಕರ್ಯಗಳನ್ನು ಮಾಡಬಹುದು. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಳ್ಳದೆ ಇರುವಂತಹ ಒಂದು ಅಭಿವೃದ್ಧಿ ನೀವು ನೋಡ್ತೀರಾ. ನಿಮ್ಮ ಕೆಲಸಗಳೆಲ್ಲ ಸರಾಗವಾಗಿ ಆಗ್ತಾ ಹೋಗುತ್ತೆ. ನಿಮಗೆ ಕಾಣಿಸದೇ ಇರೋ ದಾರಿಗಳು, ಮುಚ್ಚೋಗಿರುವಂತಹ ದಾರಿಗಳು, ಬ್ಲಾಕೇಜಸ್ ಏನೇ ಇದ್ರೂ ನಿಮಗೆ ಸುಲಭವಾಗಿ ಓಪನ್ ಆಗ್ತಾ ನಿಮ್ಮ ಕಣ್ಣಿಗೆ ಎದುರುಗಡೆ ಕಾಣಿಸ್ತಾ ಹೋಗುತ್ತೆ. ಸೊ ಈ ಒಂದು ರೆಮಿಡಿಯನ್ನು ನೀವು ಪರಿಹಾರಗಳನ್ನು ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಒಂದು ಪ್ರೀತಿ ಬಾಂಧವರಿಗೂ ಇದನ್ನು ಹಂಚ್ಕೊಳ್ಳಿ, ಶೇರ್ ಮಾಡಿ. ಅವರೂ ನಿಮ್ಮ ಜೊತೆ ತಿಳ್ಕೊಂಡು ಅವರು ಅವರ ಜೀವನದಲ್ಲಿ ಯಶಸ್ಸನ್ನು ಕಾಣಲಿ, ನೀವು ಸಹ ಯಶಸ್ಸಿನ ದಾರಿಯಲ್ಲಿ ನಡೀರಿ. ಇನ್ನು ಈ ಅಮಾವಾಸ್ಯೆ ಮಧ್ಯಾಹ್ನ ಸ್ಟಾರ್ಟ್ ಆಗೋದ್ರಿಂದ ನೀವು ಸಂಜೆ ಪೂಜೆ ಮಾಡ್ಬೋದು. ಅಂದರೆ ಸೋಮವಾರ ಸಾಯಂಕಾಲ ಪೂಜೆ ಮಾಡ್ಕೊಳ್ಬಹುದು. ಇಲ್ಲ ಮಂಗಳವಾರ ಮಾಡ್ತೀವಿ ಅನ್ನೋ ಅಂಥವ್ರು ಬೆಳಗ್ಗೆ 8:30 ಒಳಗಡೆ ನೀವು ಪೂಜೆಯನ್ನು ಮಾಡಬಹುದು. ತಪ್ಪದೇ ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ನೀವೇ ನೋಡ್ತಾ ಹೋಗ್ತೀರಾ. ಇನ್ನು ಯಾರಾದರೂ ಹೊಸಬ್ರು ಈ ವಿಡಿಯೋವನ್ನು, ಈ ಒಂದು ಚಾನಲ್ನ ವೀಕ್ಷಿಸ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ತಕ್ಷಣ ಬರುತ್ತೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಆತ್ಮ ನಮಸ್ತೆ.